ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಅಂಗಳದಲ್ಲಿ ಬೆಳೆದ ಸ್ನೇಕ್ ಪ್ಲಾಂಟ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಡಿಸೆಂಬರ್ ಕಡೆಯ ಸಂದರ್ಭದಲ್ಲಿ ಇದು ಹೂ ಬಿಟ್ಟಿದೆ. ಇದು ಹೂ ಬಿಡೋದು ಅಪರೂಪ ಅಂತ ಕೂಡ ಹೇಳ್ತಾರೆ ಒಂದಷ್ಟು ಜನ. ಅದೇನೇ ಇರಲಿ, ಇದು ವರ್ಷಕ್ಕೊಮ್ಮೆ ಬಲಿತ ಗಿಡವಾದರೆ ವರ್ಷಕ್ಕೊಮ್ಮೆ ಹೂ ಬಿಡುತ್ತೆ ಅನ್ನೋದನ್ನು ನಾನು ಗಮನಿಸಿದ್ದೇನೆ. ಇದೊಂದು ವಾಸ್ತು ಪ್ಲ್ಯಾಂಟ್ ಆಗಿ ಕೂಡ ಈಗ ಜನ ತಮ್ಮ ಮನೆಯ ಒಳಗೆ ಮತ್ತು ಒಳಾಂಗಣ ಮತ್ತು ಹೊರಾಂಗಣ ಎರಡೂ ಕಡೆ ಇದನ್ನು ಬೆಳೆಸ್ತಾರೆ. ಇದು ಹಾವಿನ ಮೈ ಮತ್ತು ಅದರ ಬಾಲದ ರೀತಿ ಅದರ ಹೂ ಎಲೆಯ ಆರಂಭ ಮತ್ತು ಅಂತ್ಯ ಬರೋದ್ರಿಂದ ಸ್ನೇಕ್ ಪ್ಲಾಂಟ್ ಅಂತ ಕರೀತಾರೆ. ಹೆಸರೇ ಹೇಳೋ ಹಾಗೆ ಈ ಗಿಡ ಇದ್ದ ಕಡೆ ಹಾವುಗಳು ಬರೋದಿಲ್ಲ ಅನ್ನೋ ಕಾರಣಕ್ಕೆ ಹಳ್ಳಿಗಳಲ್ಲಿ ತಮ್ಮ ಕೈತೋಟದ ಆಸುಪಾಸುಗಳಲ್ಲಿ ಇದನ್ನು ಹಾಕೋದು ರೂಢಿ. ನಾನು ಕೂಡ ಅಂಗಳದಲ್ಲಿ ಕೈತೋಟದ ಕಾರ್ನರ್ ಲಾಸ್ಟ್ ಎಂಡ್ಗಳಲ್ಲಿ ಹಾಕಿದ್ದೀನಿ. ಅದೇ ತಾನೇ ಒಂದು ಕಾಂಪೌಂಡ್ ರೀತಿಯಲ್ಲಿ ತಯಾರಾಗ್ತಾ ಹೋಗ್ತಾ ಇರುತ್ತೆ. ನಾವು ಮತ್ತೆ ಅದನ್ನು ಕಿತ್ತು ಸರಿ ಮಾಡಬೇಕು ಅನ್ನೋ ಅಗತ್ಯ ಇರೋದಿಲ್ಲ. ಇದು ರಾತ್ರಿ ಇಂಗಾಲದ ಡೈಆಕ್ಸೈಡನ್ನು ಆಮ್ಲಜನಕವನ್ನಾಗಿ ಪರಿವರ್ತನೆ ಮಾಡುತ್ತೆ ಅನ್ನೋ ಕಾರಣಕ್ಕಾಗಿ ಕೂಡ ಇದನ್ನು ಹೆಚ್ಚು ಜನ ತಮ್ಮ ಬಳಿ ಇಟ್ಕೊಳ್ಳಿಕ್ಕೆ ಬಯಸ್ತಾರೆ ಈ ಸಸ್ಯವನ್ನು. ಇದೊಂದು ವಾಸ್ತು ಗಿಡವಾಗಿ ದಕ್ಷಿಣ ಮತ್ತು ಆಗ್ನೇಯ ಪೂರ್ವ ದಿಕ್ಕಿಗೆ ಇದನ್ನು ಇಟ್ಟು ಪಾಟ್ನಲ್ಲಾದರೂ ಇಡ್ಬೋದು ಅಥವಾ ಬೆಳೆಸ್ಬೋದು ಅನ್ನೋದು ವಾಸ್ತು ಪ್ರಕಾರ ಹೇಳುವಂಥದ್ದು. ನಾನು ಅಂಗಳದಲ್ಲಿರ್ತಕ್ಕಂಥದ್ದನ್ನು ಒಂದಷ್ಟು ಎಕ್ಸಿಬಿಷನ್ಗೆ ತೊಗೊಂಡು ಹೋದಾಗ ನಾನು ಇದನ್ನು ಪಾಟಿಂದ ತೆಗೆದು ಇಲ್ಲಿ ಇಟ್ಕೊಂಡಿದ್ದೆ. ಅದು ಅಂದರೆ ಯಾರಾದರೂ ಕೇಳಿದರೆ ಕೊಡೋಣ ಅಂತ. ತಕ್ಷಣ ಅದನ್ನು ಕೇಳಿದ ಒಂಥರ ಕ್ಯಾರೆಟ್ ರೀತಿ ಕೆಳಗಡೆ ಬೇರುಗಳು ಬರ್ತಾ ಇರುತ್ತೆ. ಒಂದು ಗಿಡ ಹಾಕಿದರೆ ಸಾಕು, ಸಾಕಷ್ಟು ಗಿಡಗಳನ್ನು ಇದು ನಮಗೆ ಕೊಡ್ತಾ ಹೋಗುತ್ತೆ. ಇದರಲ್ಲಿ ಹಲವು ಬಗೆಗಳಿವೆ ಸ್ನೇಕ್ ಪ್ಲ್ಯಾಂಟಲ್ಲಿ. ಇದೊಂದು ಗಿಡ್ಡ ಜಾತಿಯದು. ಇದೊಂದು ರೀತಿ ಒಳಾಂಗಣವಾಗಿ ಇಡಲಿಕ್ಕೆ ತುಂಬ ಚಂದವಾಗಿ ಕಾಣುತ್ತೆ. ನನಗೆ ಒಬ್ಬರು ಆತ್ಮೀಯರು ಕೊಟ್ಟಿದ್ದರು. ಅದನ್ನು ಒಂದು ದೊಡ್ಡ ಪ್ಲ್ಯಾಂಟಲ್ಲ ಹಾಕ್ಕೊಂಡಿದ್ದೆ ಪಾಟಲ್ಲಿ. ನಂತರ ನನಗೆ ಯಾರಾದರೂ ಕೇಳಿದರೆ ಕೊಡೋಣ ಅಂಥೇಳಿ ಅದಕ್ಕೆ ಹೆಚ್ಚಿನ ನೀರಿನ ಅಗತ್ಯ ಮತ್ತು ಆರೈಕೆಯ ಅಗತ್ಯವೂ ಇಲ್ಲದ ಕಾರಣ ನಾವು ಅದನ್ನು ಗಮನಿಸಿರೋದಿಲ್ಲ. ಮತ್ತು ಎಲ್ಲರೂ ಯಾಕಾಗಿ ಈ ಗಿಡವನ್ನು ತಮ್ಮ ಅಂಗಳದಲ್ಲಿ ಇರಬೇಕು ಅಂತ ಬಯಸ್ತಾರೆ ಅಂದರೆ, ಅದು ಬಾಡೋದಿಲ್ಲ, ತಾಜಾತನ ಒಂದೇ ಥರ ಇರುತ್ತೆ. ಹಾಗಾಗಿ ಅದಕ್ಕೆ ಹೆಚ್ಚಿನ ಆರೈಕೆಯೂ ಬೇಕಾಗಿಲ್ಲ. ಒಂದು ಸಾರಿ ಪಾಟಲ್ಲಿ ಹಾಕಿಬಿಟ್ರೆ ಅಕ್ಕಪಕ್ಕ ಸ್ವಲ್ಪ ನೀರನ್ನ ಇದನ್ನು ನೋಡಿಕೊಂಡ್ರೆ, ಅದು ತೇವಾಂಶನ ನೋಡಿಕೊಂಡು ನೀರು ಹಾಕ್ತಾ ಹೋದರೆ ಸಾಕು, ನಮಗೊಂದು ಒಳ್ಳೆಯ ಅಂಗಳದಲ್ಲಿ ಸದಾ ಹಸಿರಾಗಿರುವಂತಹ ಒಂದು ಸಸ್ಯ ಇದಾಗಿರೋದ್ರಿಂದ ಎಲ್ಲರೂ ಇದನ್ನು ಇಷ್ಟಪಡ್ತಾರೆ. ಮತ್ತು ಅಂಗಳದಲ್ಲಿ ಏನೂ ಇಲ್ಲದೇನೆ ಆರಾಮಾಗಿ ಇಡ್ಬೋದಲ್ವ, ಅದರಿಂದ ತೊಂದರೆ ನಮಗೂ ಆಗಲ್ಲ, ಅದರಿಂದ ಒಳ್ಳೆಯದೇ ಆಗುತ್ತಲ್ಲ. ಇಂಗಾಲವನ್ನು ಆಮ್ಲಜನಕವನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಒಂದೊಳ್ಳೆಯ ಸಸ್ಯ ಇದಾಗಿರೋದ್ರಿಂದ ಎಲ್ಲರೂ ಇಷ್ಟಪಟ್ಟು ನೆಡುವಂಥದ್ದು. ಅದೊಂದು ಎಲ್ಲರೂ ಇಷ್ಟಪಡೋದ್ರಿಂದ ಅದೊಂದು ವಾಸ್ತುವಾಗಿ ಸಸ್ಯವಾಗಿ ಪರಿವರ್ತನೆಯನ್ನು ಪಡ್ಕೊಂಡು ಆ ಒಂದು ಸಸ್ಯ ಪ್ರೇಮವನ್ನು ಎಲ್ಲರೂ ತಮ್ಮ ಮನೆಯಂಗಳದಲ್ಲಿ ಇರಿಸ್ಕೊಳ್ಳಿಕ್ಕೆ ಬಯಸೋದು ಕೂಡ ಒಂದು ಇದರ ಗುಣಗಳು ಕೂಡ ಮುಖ್ಯ ಆಗಿದೆ ಅನ್ನೋದನ್ನು ಇಲ್ಲಿ ಮುಖ್ಯವಾಗಿ ಹೇಳಬೇಕಾಗ್ತದೆ. ಇದು ಹೂ ಬಿಟ್ಟಾಗ ನೋಡೋದೇ ಒಂದು ಖುಷಿ. ಹೆಚ್ಚಿನ ಆರೈಕೆ ಏನು ಬೇಕಿಲ್ಲ. ಹೂ ಬಿಟ್ಟಾಗ ಒಂದಷ್ಟು ಆರೈಕೆ ಮಾಡಿದರೆ ನಿಮಗೆ ಚಂದದ ಹೂಗಳನ್ನು ಕೂಡ ನೋಡಬಹುದು. ಹಾಗಾಗಿ ನಾನು ಅಂಗಳದಲ್ಲಿದ್ದಂತಹ ಸ್ನೇಕ್ ಪ್ಲ್ಯಾಂಟನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಈ ವಿಡಿಯೋ ಮಾಡಿದೆ. ಸಾಕಷ್ಟು ವಿಶಿಷ್ಟ ಗುಣಗಳನ್ನು ಈ ಗಿಡದಲ್ಲೇ ಅಡಗಿರೋದ್ರಿಂದ ಈ ಗಿಡ ಯಾವ ಯಾವ ಕಾರಣಕ್ಕೆ ಅಮೂಲ್ಯವಾಗುತ್ತೆ ಸಸ್ಯ ಎಂಬುದಕ್ಕೆ ಈ ಗಿಡ ಒಂದು ಉದಾಹರಣೆಯಾಗಿ ನಮ್ಮ ಕಣ್ಮುಂದೆ ಬಂದಿದೆ. ನಿಜಕ್ಕೂ ಎಷ್ಟೊಂದು ಖುಷಿ ಅಲ್ವಾ. ಸಸ್ಯದಲ್ಲಿ ನಾವೇನೆಲ್ಲ ಸಂಶೋಧನೆ ಮಾಡಿ ಒಂದಷ್ಟು ಸಾಧನೆ ಮಾಡಿದವ್ರನ್ನ ನಾವು ಗುರುತಿಸೋದು ರೂಢಿ. ಹಾಗೆ ಈ ಗಿಡ ಕೂಡ ತನ್ನ ಗುಣವಂತದಲ್ಲಿ ಮತ್ತು ಆಕಾರದಲ್ಲಿ, ಬಣ್ಣದಲ್ಲಿ ಮತ್ತು ಅದು ಕೊಡುವ ಒಂದು ಗಾಳಿಯಲ್ಲಿ ವಿಶೇಷವಾದ ಪಾತ್ರವನ್ನು ನೀಡೋದ್ರಿಂದ ಇದು ಒಂದು ಮುಖ್ಯವಾದ ಸಸ್ಯವಾಗಿ ನಮ್ಮ ನಿಮ್ಮೆಲ್ಲರ ಅಂಗಳದಲ್ಲಿ ರಾರಾಜಿಸ್ತಾ ಇದೆ. ಹಾಗಾಗಿ ಇದರ ಒಂದಷ್ಟು ಪರಿಚಯ ನೀಡೋದ್ರ ಮೂಲಕ ನಿಮ್ಮೊಂದಿಗೆ ಸಸ್ಯ ಪ್ರೇಮ ಸದಾ ಎಲ್ಲರಲ್ಲೂ ಜಾಗೃತವಾಗಿರಲಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ.